ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ ಪನ್ನೀರ್ನ ತುಂಬ ಸುಲಭವಾಗಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೋಡೋಣ. ಪನ್ನೀರ್ನ ಮಾರ್ಕೆಟಲ್ಲಿ ತರೋದಕ್ಕಿಂತನೂ ಮನೇಲಿ ಮಾಡ್ಕೊಳ್ಳೋದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಸಾಫ್ಟಾಗೂ ಇರುತ್ತೆ. ಮನೆಯಲ್ಲೇ ಒಂದು ಸಲ ಟ್ರೈ ಮಾಡಿ ಪನ್ನೀರ್ನ, ನೀವು ಯಾವತ್ತೂ ಮಾರ್ಕೆಟಲ್ಲಿ ತರಲ್ಲ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು. ಮೊದಲಿಗೆ ಇಲ್ಲಿ ನಾನು ಫುಲ್ ಕ್ರೀಮ್ ಮಿಲ್ಕು ಒಂದು ಲೀಟರ್ ತಗೊಂಡಿದ್ದೀನಿ. ಟೋನಡ್ ಮಿಲ್ಕ್ ತಗೊಂಡ್ರೆ ಟೋನಡ್ ಮಿಲ್ಕಲ್ಲಿ ನಮಗೆ ಪನ್ನೀರ್ ಅನ್ನೋದು ಜಾಸ್ತಿ ಬರೋದಿಲ್ಲ. ಫುಲ್ ಕ್ರೀಮ್ ಮಿಲ್ಕ್ ತಗೋಬೇಕು, ಇಲ್ಲಾಂದರೆ ಮಾಮೂಲಿ ಹಳ್ಳಿಗಳಲ್ಲಿ ಫ್ರೆಶ್ ಆಗಿರೋಂಥ ಮಿಲ್ಕ್ ಸಿಕ್ಕರೆ ಗಟ್ಟಿ ಹಾಲನ್ನ ತಗೋಬೇಕಾಗುತ್ತೆ. ಇಲ್ಲಿ ಸ್ಟವ್ ಮೇಲೆ ಒಂದು ಸ್ಟೀಲ್ ಪಾತ್ರೆನ ಇಟ್ಕೊಂಡು ಸ್ಟೀಲ್ ಪಾತ್ರೆಯಲ್ಲೇ ಮಾಡ್ಕೋಬೇಕಾಗುತ್ತೆ, ಅಥವಾ ನಾನ್ ಸ್ಟಿಕ್ಕಲ್ಲಿ ಮಾಡ್ಕೋಬೇಕು. ಅಲ್ಯೂಮಿನಿಯಂನ ಬಳಸಬಾರ್ದು ಪನ್ನೀರ್ ಮಾಡುವಾಗ. ಸ್ಟೀಲ್ ಪಾತ್ರೆನ ಇಟ್ಕೊಂಡು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಹಾಲು ಕುದಿಯೋಷ್ಟೊತ್ತಿಗೆ ಇಲ್ಲಿ ನಾವು ವೆನ್ನಿಗರ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ವೆನ್ನಿಗರ್ ಬಳಸ್ತೀನಿ. ಒಂದೂವರೆ ಟೇಬಲ್ ಸ್ಪೂನ್ ವೆನ್ನಿಗರ್ಗೆ ಇನ್ನು ಒಂದೂವರೆ ಟೇಬಲ್ ಸ್ಪೂನ್ ನೀರನ್ನ ಹಾಕ್ಕೊಂಡು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಹಾಲು ಕುದಿ ಬರೋವರೆಗೂ ನಿಂಬೆಹಣ್ಣು ರಸನಾದರೂ ಸೇರಿಸ್ಕೋಬೋದು ನಾವಿಲ್ಲಿ. ನೋಡಿ, ಹಾಲು ಕೂಡ ಕುದಿ ಬಂತು. ಹಾಲು ಕುದಿ ಬಂದಮೇಲೆ ಒಂದು ಐದು ನಿಮಿಷ ಹಾಗೇ ಕುದಿಸ್ಕೋಬೇಕು. ತಕ್ಷಣವೇ ಸ್ಟೌವ್ನ ಆಫ್ ಮಾಡಿ ನಾವು ವೆನ್ನಿಗರ್ನ ಆಗಲಿ ನಿಂಬೆಹಣ್ಣು ರಸನಾಗಲಿ ಸೇರಿಸ್ಕೋಬಾರ್ದು. ಒಂದು ಐದು ನಿಮಿಷ ಈ ರೀತಿ ಕುದಿಸ್ಕೊಂಡ್ರೆ ನಮಗೆ ಪನ್ನೀರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಲು ಎಷ್ಟು ಗಟ್ಟಿಯಾಗಿ ಇರೋ ಹಾಲು ತಗೊಂಡ್ರೆ ಅಷ್ಟು ಚೆನ್ನಾಗಿ ಅಷ್ಟು ಡಬ್ ಜಾಸ್ತಿ ಪನ್ನೀರ್ ನಮಗೆ ಬರುತ್ತೆ. ಇವಾಗ ನಮಗೆ ಹಾಲು ಚೆನ್ನಾಗಿ ಕುದಿ ಬಂದಿದೆ. ಐದು ನಿಮಿಷ ಕುದಿಸ್ಕೊಂಡ್ಮೇಲೆ ಸ್ಟೌವ್ನ ಆಫ್ ಮಾಡಿಕೊಂಡು ನಾವು ವೆನಿಗರ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಒಂದೇ ಸಲ ಹಾಕ್ಕೋಬಾರ್ದು. ಬಿಸಿ ಇದ್ದಂಗೆ ನಾವು ವೆನಿಗರ್ ಅಥವಾ ನಿಂಬೆಹಣ್ಣು ರಸನ ಸೇರಿಸ್ಕೋಬೇಕಾಗುತ್ತೆ. ವೆನಿಗರ್ ಹಾಕಿದ್ರೆ ನಮಗೆ ಯಾವುದೇ ಫ್ಲೇವರ್ ಇರಲ್ಲ. ಒಂದು ವೇಳೆ ನಿಂಬೆಹಣ್ಣು ಹಾಕಿದ್ರೆ ನಿಂಬೆಹಣ್ಣು ಫ್ಲೇವರ್ ಗೊತ್ತಾಗುತ್ತೆ. ಹಾಗೆಯೇ ಸ್ವಲ್ಪ ಒಂದೊಂದು ಸಲ ಹುಳಿ ಬರೋ ಚಾನ್ಸಸ್ ಕೂಡ ಇರುತ್ತೆ. ನಿಮಗೆ ವೆನಿಗರ್ ಇದ್ದರೆ ವೆನಿಗರ್ನೇ ಹಾಕ್ಕೊಳ್ಳಿ, ನಿಂಬೆಹಣ್ಣಿಗಿಂತ ವೆನಿಗರೇ ತುಂಬ ಚೆನ್ನಾಗಾಗುತ್ತೆ ಪನ್ನೀರು. ನೋಡಿ, ನಮಗೆ ಈ ರೀತಿ ವೆನಿಗರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಈ ರೀತಿ ನೀರು ಸಪ್ರೇಟು ಪನ್ನೀರ್ ಸಪ್ರೇಟ್ ಆಗುತ್ತೆ. ಇವಾಗ ಈ ನೀರನ್ನ ಸಪ್ರೇಟು ಪನ್ನೀರ್ನ ಸಪ್ರೇಟ್ ಮಾಡ್ಕೋಬೇಕು. ಕೆಳಗಡೆ ಒಂದು ಪಾತ್ರೆನ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ಟ್ರೈನರ್ ಇಟ್ಟು ಕ್ಲೀನಾಗಿರುವಂತಹ ಒಂದು ಯಾವುದಾದ್ರೂ ಕರ್ಚೀಫ್ ಆಗಲಿ ಯಾವುದಾದ್ರೂ ಒಂದು ಕ್ಲಾತ್ನ ಆಗಲಿ ಹಾಕ್ ಹಾಕ್ಬಿಟ್ಟು ಸ್ಟ್ರೈನರ್ ಮೇಲೆ ಈ ರೀತಿ ನಾವು ಪನ್ನೀರ್ನ ನೀರನ್ನ ಡಿವೈಡ್ ಮಾಡ್ಕೋಬೇಕು. ಒಂದು ವೇಳೆ ನೀವೇನಾದರೂ ನಿಂಬೆಹಣ್ಣು ರಸನ ಹಾಕೋದಾದರೆ ಒಂದು ಸಲ ವಾಶ್ ಮಾಡ್ಕೊಳ್ಳಿ ವಾಟರ್ನ ಹಾಕಿ, ಇಲ್ಲಾಂದರೆ ಹುಳಿ ಬಂದುಬಿಡುತ್ತೆ, ಬೇಗ ಹಾಳಾಗಿಬಿಡುತ್ತೆ ಪನ್ನೀರು. ನಾವು ಈ ರೀತಿ ಮಾಡಿಕೊಂಡ್ರೆ ನಮಗೆ ಟೂ ಡೇಸ್ ತ್ರೀ ಡೇಸು ಹೊರ್ಗಡೆ ಇಟ್ಕೊಂಡ್ರು ಕೂಡ ಹಾಳಾಗೋದಿಲ್ಲ. ನಿಂಬೆಹಣ್ಣಲ್ಲಾದರೆ ತುಂಬ ಬೇಗನೆ ಹಾಳಾಗಿಬಿಡುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡಿಲ್ಲ ಅಂದರೆ. ನೋಡಿ, ಈ ರೀತಿ ನೀರನ್ನೆಲ್ಲ ಕೂಡ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಈ ರೀತಿ ನಾವು ಒಂದು ಮೂಟೆ ಥರ ಕಟ್ಕೋಬೇಕು.
ಒಂದು ಸಲ ನೀವೇನಾದರೂ ಮನೆಯಲ್ಲಿ ಈ ರೀತಿ ಪನ್ನೀರನ್ನ ಮಾಡಿಕೊಂಡ್ರೆ ನಾವು ಬರೀ ಪನ್ನೀರನ್ನೇ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹೊರ್ಗಡೆ ತರೋದಕ್ಕಿಂತ ಮಾರ್ಕೆಟಲ್ಲಿ ಈ ರೀತಿ ಮನೇಲಿ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಹತ್ತು ನಿಮಿಷದಲ್ಲೆಲ್ಲ ಪನ್ನೀರನ್ನ ಮಾಡ್ಕೊಂಬಿಡ್ಬೋದು. ಈ ರೀತಿ ಗಂಟನ್ನ ಕಟ್ಕೊಂಡು ನಾವು ಇದ್ರ ಮೇಲೆ ಏನಾದರೂ ಒಂದು ವೆಯ್ಟ್ನ ಇಟ್ಟು ಒಂದು ಹಾಫ್ ಆನ್ ಅವರು ಅಥವಾ ಒನ್ ಅವರ್ ಹಾಗೇ ಬಿಡಬೇಕು ಇದನ್ನು ಸೆಟ್ ಆಗೋಕ್ಕೆ. ನಾವು ಯಾವ ರೀತಿ ಸೆಟ್ ಮಾಡಿಕೊಂಡ್ರೆ ಹಾಗೆ ನಮಗೆ ಪನ್ನೀರ್ ಅನ್ನೋದು ಸೆಟ್ ಆಗುತ್ತೆ. ನಾನಿಲ್ಲಿ ಹಾಫ್ ಆನ್ ಅವರು ಇಟ್ಟು ಆಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ನಮಗೆ ಮಾರ್ಕೆಟ್ಗಿಂತ ಸೂಪರಾಗಿರುತ್ತೆ ಪನ್ನೀರ್ ಮನೇಲಿ ಮಾಡ್ಕೊಳ್ಳೋದು. ಹತ್ತು ನಿಮಿಷಕ್ಕೆಲ್ಲನೂ ರೆಡಿ ಆಗಿಬಿಡುತ್ತೆ. ಮಾರ್ಕೆಟಲ್ಲಿ ಯಾಕೆ ತಗೋಬೇಕು? ಮಾರ್ಕೆಟಲ್ಲಿ ಅವರು ಹಾಲು ಬ ಬಳಸಿರ್ತಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ, ಅದು ಪ್ಯೂರೋ ಅಲ್ವ ಅಂತಲೂ ಗೊತ್ತಿಲ್ಲ. ಮನೆಯಲ್ಲಿ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮನೇಲಿ ಈ ರೀತಿ ಮಾಡಿಕೊಂಡು ಪನ್ನೀರನ್ನ ವಾರದಲ್ಲಿ ಒಂದು ಸಲನಾದರೂ ಮಕ್ಕಳಿಗೆ ಕೊಟ್ಟರೆ ಬ್ರೈನ್ಗೆ ಒಳ್ಳೆಯದು. ತುಂಬ ಅಂದರೆ ತುಂಬ ಪ್ರೋಟೀನ್ ಸಿಗುತ್ತೆ ಪನ್ನೀರಿಂದ. ಹಾಗೆಯೇ ಕ್ಯಾಲ್ಶಿಯಂ ಕೂಡ ತುಂಬ ಇದರಲ್ಲಿ ಸಿಗುತ್ತೆ. ನಾನ್ ವೆಜ್ ತಿನ್ನದೇ ಇರೋರಿಗೆ one of the best food ಅಂತ ಹೇಳ್ಬೋದು ಪನ್ನೀರು. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಪೀಸಸ್ ಆಗಿ ಕಟ್ ಮಾಡಿಕೊಂಡು ನಾವು ಪನ್ನೀರ್ ಗ್ರೇವಿನೇ ಅಲ್ಲ, ತುಂಬ recipes ಇದೆ ಪನ್ನೀರಲ್ಲಿ, ಯಾವ ರೆಸಿಪಿ ಬೇಕಾದರೂ ಬಳಸ್ಕೋಬೋದು, ಹಾಗೇನೂ ತಿನ್ಬೋದು. ಪನ್ನೀರು ಮನೇಲಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಹೊರ್ಗಡೆ ತರೋ ಪನ್ನೀರು ಒಂದೊಂದು ಪನ್ನೀರು ಒಂದೊಂದು ಬ್ರ್ಯಾಂಡ್ ಒಂದೊಂದು ರೀತಿ ಇರುತ್ತೆ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ಸಿಂಪಲ್ ರೆಸಿಪಿ ಇದು, ಯಾರು ಬೇಕಾದರೂ ಮಾಡ್ಕೋಬೋದು. ಹತ್ತು ನಿಮಿಷದಲ್ಲೆಲ್ಲನೂ ಪನ್ನೀರನ್ನ ರೆಡಿ ಮಾಡ್ಕೊಂಬಿಡ್ಬೋದು. ಒಂದೇ ಸಲ ನಾಲ್ಕೈದು ಲೀಟರ್ ಹಾಲನ್ನ ಹಾಕಿ ಪನ್ನೀರನ್ನ ಮಾಡಿ ನಾವು ಒಂದು ವಾರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಬೆಸ್ಟು. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಖಂಡಿತ ನೀವು ಕೂಡ ಈ ರೀತಿ ಪನ್ನೀರನ್ನ ಮನೆಯಲ್ಲೇ ಟ್ರೈ ಮಾಡಿ, ಮಾರ್ಕೆಟಲ್ಲಿ ತರೋದಕ್ಕಿಂತನೂ ತುಂಬ ಒಳ್ಳೆ ರಿಚ್ ಫುಡ್ ಅಂತಲೇ ಹೇಳ್ಬೋದು ಪನ್ನೀರು. ಏನಾದರೂ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ಚಾನಲ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.